ಮಾಧ್ಯಮ ಸ್ನೇಹಿತರು ನನ್ನ ಜೊತೆ ಸಂಘರ್ಷ ಇಲ್ಲ. Renukacharya ರಿಗೆ ಮಾಧ್ಯಮ ಸ್ನೇಹಿತರು ಭಾಳ ಪ್ರೀತಿ, ನನಗೆ ನಿಮ್ಮನ್ನು ಕಂಡ್ರೆ ಪ್ರೀತಿ. ವಿನಂತಿ ಮಾಡ್ತೀನಿ ನೋಡಿ, ಇಲ್ಲಿ ಗುಂಪುಗಳಿಲ್ಲ, ಬಂಡಾಯ ಇಲ್ಲ. ಅಧಿಕೃತವಾಗಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ತಂಡ ಗುಲ್ಬರ್ಗಾ, ಬೀದರ್, ರಾಯಚೂರು ಈ ಭಾಗದಲ್ಲಿ ಪ್ರವಾಸವನ್ನು ಮಾಡ್ತದೆ. ಎರಡನೇ ತಂಡ ಆರ್ ಅಶೋಕ್ರವರು ಕೆಳಮನೆ ವಿಪಕ್ಷ ನಾಯಕರು. ಮೂರನೇ ತಂಡ ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಪ್ರವಾಸ ಪ್ರಾರಂಭ ಆಗಿದೆ. ರೈತರ ಕೃಷಿ ಭೂಮಿ, ಮಠಮಾನ್ಯಗಳ, ದೇವಸ್ಥಾನಗಳ, ಸರ್ಕಾರಿ ಭೂಮಿಯನ್ನು ಭೂ ಕಬಳಿಕೆ ಮಾಡಿದೆ ವಕ್ಫ್ ಬೋರ್ಡು, ಅದು ರದ್ದಾಗಬೇಕು. ಈ ಕೇಂದ್ರ ಸರ್ಕಾರ ಈಗಾಗಲೇ JPC committee ಮಾಡಿದೆ. ಆ JPC committee ಕೇಂದ್ರ ಸರ್ಕಾರಕ್ಕೆ ನರೇಂದ್ರ ಮೋದಿ ವರದಿ ಕೊಡ್ತಾರೆ. ಈ ಚಳಿಗಾಲದ ಅಧಿವೇಶನದಲ್ಲಿ ಬಹುತೇಕ 100ಕ್ಕೆ 100 ಈ ಏನು ವಕ್ಫ್ ಇದರ ಬಗ್ಗೆ ಮಂಡನೆ ಆಗುತ್ತೆ. ನಮ್ಮ ಉದ್ದೇಶ ನಮ್ಮ ರೈತರ ಕೃಷಿ ಭೂಮಿ ವಾಪಸ್ ಪಡಿಬೇಕು, ಸರ್ಕಾರಿ ಭೂಮಿ ವಾಪಸ್ ಪಡಿಬೇಕು, ಮಠಮಾನ್ಯಗಳ ದೇವಸ್ಥಾನ ಕೊಟ್ಟಿದ್ದ ಭೂಮಿಯನ್ನು ವಾಪಸ್ ಪಡಿಬೇಕು, ಅದು ಉದ್ದೇಶ. ಅಧಿಕೃತ ಮೂರೇ ತಂಡ.
ಸರ್, ಈಗ 25ನೇ ತಾರೀಕು ಇದೇ ಬೀದರ್ನಿಂದನೂ ಯತ್ನಾಳ್ ಟೀಮ್ ಕೂಡ ಮಾಡಿತ್ತು. ಬಿಜೆಪಿ ಚಿಹ್ನೆ ಅಡಿ ಸರ್.
ನಾನು ನೋಡೋಣ, BJP ಚಿಹ್ನೆ ರಾಜ್ಯದ ಅಧ್ಯಕ್ಷ ನೇತೃತ್ವ ಅಧಿಕೃತ. ಎರಡನೇದು ವಿಪಕ್ಷ ನಾಯಕರು ಆರ್ ಅಶೋಕು, ಛಲವಾದಿ ನಾರಾಯಣಸ್ವಾಮಿ.
ಈಗ ಅವ್ರು ಅನಧಿಕೃತ ಅಂತೀನಿ ಸರ್.
ನಾನು ನೋ ಕಾಮೆಂಟ್ಸ್. ಸದ್ಯದ ಈಗ ನಾವು ಬಂದಿರತಕ್ಕಂಥ ವಕ್ಫ್ ವಿಚಾರ ಸದ್ಯಕ್ಕೆ ಯಾಕಂದ್ರೆ ವಿಷಯಾಂತರ ಮಾಡೋಕ್ಕೆ ಇಚ್ಛೆ ಪಡಲ್ಲ.
ಹಾ,
ನಮ್ಮ ಉದ್ದೇಶ ನೋಡಿ, ಇನ್ನೂ 2-3 ಸಲ ವಕ್ಫ್ ಹೋರಾಟ ಇದೆ, ಇದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ.
ಇವತ್ತು
ಯಾರೇ ಮಾಡಿದ್ರು ಭಾರತೀಯ ಜನತಾ ಪಾರ್ಟಿ ಪಕ್ಷದ ಅಡಿಯಲ್ಲಿ ರಾಜ್ಯದ ಅಧ್ಯಕ್ಷರ ನೇತೃತ್ವ ಅವರೂ ಇದ್ದರು ಮತ್ತು ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ಮೂರು ತಂಡಗಳು.
6 ವರ್ಷಕ್ಕೆ ಹೈಕಮಾಂಡ್ ಬುಲಾವ್ ಹೇಳಿದೆ ಸರ್, ಏನು ವಿಷಯ ಸರ್?
ನನಗೆ ಮಾಹಿತಿ ಇಲ್ಲ ಅಣ್ಣ, ನನಗೆ ಮಾಹಿತಿ ಇಲ್ಲ.
ಸರ್, BP Harish ಅವರು ರಾಜ್ಯಾಧ್ಯಕ್ಷರು ಕಾಂಗ್ರೆಸ್ ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡ್ತಿದ್ದಾರೆ.
ಆಯಿತು, ಕಾದ್ ನೋಡಿ, ಇನ್ನೊಂದು 2-3 ಸಲ ನನಗೂ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ ಅಣ್ಣ.
ದಾವಣಗೆರೆ ಸೋಲಿಗೆ ಯಡಿಯೂರಪ್ಪನೇ ಕಾರಣ.
ಆ ದೇವ್ರ ಸಮಾನ ಯಡಿಯೂರಪ್ಪನವರು. ಯಡಿಯೂರಪ್ಪ ದೇವರ ಸಮಾನ, ಯಾರಿಗೂ ಮೋಸ ಅನ್ಯಾಯ ಮಾಡಿಲ್ಲ. ಯಡಿಯೂರಪ್ಪ ಪಕ್ಷ ಕಟ್ಟಿದ್ದು. ನಾನು ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರಿಗೆ ಉತ್ತರ, ಯಾಕಂದರೆ ವಿಷಯಾಂತರ ಆಗುತ್ತೆ, ಅವರು ವಿಷಯಾಂತರ ಮಾಡೋಕ್ಕೋಸ್ಕರ ಈ ರೀತಿ ಹಗುರವಾಗಿ ಮಾತಾಡ್ತಿದ್ರೆ. ಇನ್ನೊಂದು 2-3 ಸಲ ನನಗೂ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ, ಮಾತಾಡ್ತೀನಿ, ಕಾದ್ ನೋಡಿ
ಶಾಮನೂರ್ ಶಿವಶಂಕರಪ್ಪ ಜೊತೆಗೂ ಹೊಂದಾಣಿಕೆ ಇದೆ ಅಂತ
ವಿಜೇಂದ್ರ ಸರ್,
ಅಣ್ಣ. ಇನ್ನೊಂದು 2-3 ಸತಿ ತಡ್ಕ ಯಾರು ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರು, ಸೋಲಿಗೆ ಯಾರು ಕಾರಣ ಎಲ್ಲವನ್ನು ಸವಿಸ್ತಾರವಾಗಿ ಅಣ್ಣ.
ಹೇಳ್ತಾ ಇದ್ದಾರೆ ಸರ್. ಡೆಲ್ಲಿಯಲ್ಲಿ ಹೋದ್ಮೇಲೆ ಯಾಕೆ ಈ ರೀತಿ ಆರೋಪ ಬರ್ತಾ ಇದಾವ್ ಸರ್?
ಮಾಧ್ಯಮ ಸ್ನೇಹಿತರ ಮುಂದೆ ಎಲ್ಲವೂ ಹೇಳ್ತೀನಿ. ಈ ವಕ್ಫ್ ಹೋರಾಟ ಅಷ್ಟೇ ಈಗ ನಮ್ಮ ವಿರುದ್ಧ
ವಿಜೇಂದ್ರ ಬಗ್ಗೆ ಅನಾಮಧೇಯ ಪತ್ರಗಳು ಬರೀತಾ ಇದೆ, ಕೆಳಗಿಳಿಸ್ರಿ ಇಲ್ಲಾಂದ್ರೆ ಹೋರಾಟ ಮಾಡ್ತೀವಿ, ಅಪ್ಪ ಮಗ ಸೇರ್ಕೊಂಡು ಕಾಂಗ್ರೆಸ್ ಜೊತೆ ಸೇರ್.
ಅಣ್ಣ. ಈ ಆಯ್ತು, ಅನಾಮಧೇಯ ಪತ್ರಗಳಿಗೆ ಬೆಲೆನೇ ಇಲ್ಲ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ.
ಯಾರು ಬರೀತಾ ಇದಾರೆ ಸರ್ ಹಾಗಾದ್ರೆ?
ಈಗ ಯತ್ನಾಳ್ ಟೀಮಿಗೆ ಸರ್ ಅಪ್ಪ ಅಮ್ಮ ಇಲ್ಲ ಸರ್, ಅವರೇ ಹೇಳಿದ್ರು ಸರ್.
ಯಾರು ತಾಕತ್ತಿದ್ರೆ ಆ ಅಣ್ಣ ನೋಡೋಣ, ನಾನು ವಿಷಯಾಂತರ ಮಾಡೋಕ್ಕೆ ಇಚ್ಛೆ ಪಡಲ್ಲ ಅಣ್ಣ.
ಅಲ್ಲ, ನಿಮ್ ಟೀಮಿಗೆ ಅಪ್ಪ ಅಮ್ಮ ಇಲ್ಲ ಅಂತ ಅವ್ರು ಹೇಳಿದ್ರು.
ತಡಿ, ರಾಜ್ಯದ ಅಧ್ಯಕ್ಷರು ನಮಗೆ ಸಂಘಟನೆ ತಾಯಿ ಸಮಾನ. ರಾಜ್ಯದ ಅಧ್ಯಕ್ಷರು ಇವತ್ತು ಯಡಿಯೂರಪ್ಪನ ತಂದೆ ಸಮಾನ. ರಾಜ್ಯದ ಅಧ್ಯಕ್ಷರು ಅವ್ರ ನೇತೃತ್ವ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರು ಯಾರಿಗೂ ಉತ್ತರ ಕೊಡಲ್ಲ, ನೋ ಕಾಮೆಂಟ್ಸ್. ಮುಂಬರುವ ದಿನಗಳಲ್ಲಿ ಎಲ್ಲವಕ್ಕೂ ಉತ್ತರ ಕೊಡ್ತೀವಿ ಅಂತ.